ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಿಮ್ಮ Aadhya Nidhi Creationsಗೆ ಸ್ವಾಗತ. ಇವತ್ತು ನಾನು ಒಂದು ಒಳ್ಳೆ ರೆಸಿಪಿ ಜೊತೆ ಬಂದಿದ್ದೀನಿ. ಆ ರೆಸಿಪಿ ಏನಂದರೆ ಹಸಿರು ಕಾಳು ಸಾಂಬಾರು ಅಥವಾ ಪಸರಟ್ಟು ಸಾಂಬಾರು ಅಂತ ಕರೀತಾರೆ. ಅದನ್ನು ನಾನು ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಬನ್ನಿ ಮಾ ಹೇಗೆ ಮಾಡೋದು ಅಂತ ನೋಡೋಣ. ಈ ಒಂದು ಕಪ್ಪಾಗಷ್ಟು ಹಸಿರು ಕಾಳು ತೊಗೊಂಡಿದ್ದೀನಿ. ಒಂದು ಪಾತ್ರೆಯಲ್ಲಿ ಆ ಹಸಿರು ಕಾಳು ಒಂದು ಕಪ್ಪಾಗಷ್ಟನ್ನ ಹಾಕ್ಕೊಂಡು ಹುರ್ಕೊಳ್ಬೇಕು. ಅದು ಚೆನ್ನಾಗಿ ಕೆಂಪಾಗಬೇಕು, ಅಲ್ಲಿವರೆಗೂ ಹುರ್ಕೋಬೇಕು. ಯಾರೆಲ್ಲ ನಮ್ಮ ವೀಡಿಯೋನ ಫಸ್ಟಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋ ನೋಡಿ ನೋಡಿ ಈ ಥರ ಕೆಂಪಾಗಬೇಕು, ಅಲ್ಲಿವರೆಗೂ ಹುರ್ಕೊಬೇಕು. ಈ ಥರ ಹುರ್ಕೊಂಡ್ರೆ ತುಂಬ ರುಚಿಯಾಗಿ ಬರುತ್ತೆ ಸಾಂಬಾರು. ಒಂದು ನಾಲ್ಕೈದು ನಿಮಿಷ ಹುರ್ಕೊಂಡ್ರೆ ಸಾಕು. ನೋಡಿ ಇವಾಗ ಆಗಿದೆ. ಇವಾಗ ನೀರು ಹಾಕ್ಕೊಂಡು ಅದು ಅದರಲ್ಲಿ ಪೌಡ್ರೆಲ್ಲ ಮಿಕ್ಸ್ ಮಾಡಿರ್ತಾರೆ, ಅದನ್ನು ತೊಳೆದ್ಬಿಟ್ಟು ನೀರು ಸುರಿದ್ಬಿಟ್ಟು ಮತ್ತೆ ನೀರು ಬೇಯೋಕ್ಕೆ ಇಡಬೇಕು. ನೀರು ಹಾಕಿ ಬೇಯೋಕ್ಕೆ ಒಂದು ಹತ್ತು ನಿಮಿಷ ಬಿಡ್ತೀನಿ. ಇವಾಗ ಖಾರಕ್ಕೆ ತೆಂಗಿನಕಾಯಿ ಒಂದು ನಾಲ್ಕೈದು ಟೊಮೊಟೊ, ಮನೇಲಿ ಮಾಡಿರೋಂಥ ಖಾರದ ಪುಡಿ, ಈರುಳ್ಳಿ ನಾಲ್ಕರಿಂದ ಐದು, ಬೆಳ್ಳುಳ್ಳಿ ಒಂದು ಆರರಿಂದ ಏಳು ಎಸಳು, ಹುಣಸೆಹಣ್ಣು, ಇದಿಷ್ಟನ್ನು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಬೇಕು ಖಾರಕ್ಕೆ. ಇದು ಇವಾಗ ಬೆಂದಿದೆ ಹೆಸರು ಕಾಳು, ನೋಡ್ಬೋದು ನೀವು. ಈ ಹಂತಕ್ಕೆ ಬೆಂದರೆ ಸಾಕು, ಈಗ ಆಗಿದೆ ಅಂತ ಅರ್ಥ. ಇವಾಗ ಖಾರ ರುಬ್ಬಿಟ್ಕೊಂಡಿರೋಂಥ ಖಾರನ ಸೇರಿಸ್ಕೊಳ್ತಾ ಇದ್ದೀನಿ. ಈ ಹಸಿರು ಕಾಳಿನಲ್ಲಿ ಹಲವಾರು ರೀತಿಯಾದ ಅಡುಗೆನ ತಯಾರಿಸ್ಬೋದು ನಾವು. ಹಾಗೂ ಇದರಲ್ಲಿ ತುಂಬಾ ಬೆನಿಫಿಟ್ ಇದೆ. ಅದೇನೇನು ಬೆನಿಫಿಟ್ ಅಂತ ಮುಂದೆ ತಿಳಿಸ್ಕೊಡ್ತಾ ಹೋಗ್ತೀನಿ ನೋಡಿ. ನಮಗೆ ಸಾಂಬಾರಿಗೆ ನೀರು ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊಂಡ್ರೆ, ಇದ್ರ ಜೊತೆಗೆ ಆಲೂಗೆಡ್ಡೆ ಮತ್ತು ಬದನೆಕಾಯಿ ಸೇರಿಸ್ಕೊಳ್ತಾ ಇದ್ದೀನಿ. ಇದು ತುಂಬ ರುಚಿಯಾಗಿರುತ್ತೆ. ಆಲೂಗೆಡ್ಡೆ ಬದನೆಕಾಯಿ ಸೇರಿಸ್ಕೊಬೋದು, ಇಲ್ಲ ಬದ್ ಬರೀ ಬದನೆಕಾಯಿನೂ ಕೂಡ ಸೇರಿಸ್ಕೊಬೋದು. ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡು ಮುಚ್ಚಿ ಒಂದು ಹತ್ತು ನಿಮಿಷ ಬಿಟ್ಟರೆ, ಕುದಿಯೋಕ್ಕೆ ಬಿಟ್ಟರೆ ಸಾಂಬಾರು ರೆಡಿ ಆಗಿಬಿಡುತ್ತೆ. ಇದು ಬಾಣಂತಿಯರಿಗೆ, ಗರ್ಭಿಣಿಯರಿಗೆ, ಚಿಕ್ಕ ಮಕ್ಕಳಿಗೆ, ಡಯಟ್ ಮಾಡುವಂಥವರಿಗೆ ತುಂಬಾ ಬೆನಿಫಿಟ್ ಇರುವಂಥ ಕಾಳಿದು. ಈ ಕಾಳನ್ನ ಮೊಳಕೆ ಕಟ್ಟಿನೂ ಡೈಲಿ ಉಪಯೋಗಿಸ್ಬೋದು. ಸಾಂಬಾರು ಕುದ್ದಿದೆ. ಸಿಂಪಲ್ಲಾಗಿ ಒಂದು ಒಗ್ಗರಣೆ ಹಾಕ್ಕೊಂಬಿಡೋಣ. ಬಾಣಲೆಗೆ ಒಂದು ಎರಡು ಸ್ಪೂನ್ ಆಗೋಷ್ಟು ಎಣ್ಣೆ, ಇಂಗು, ಸ್ವಲ್ಪ ಸಾಸಿವೆ, ಕರಿಬೇವು ಸೊಪ್ಪು, ಒಂದು ಎರಡು ಮೂರಷ್ಟು ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿರುವಂಥದ್ದು, ಈರುಳ್ಳಿ ಕುಯ್ದಿಟ್ಕೊಂಡಿರುವಂಥದ್ದು ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಟೊಮೊಟೊ ಒಂದರಿಂದ ಎರಡು ಸೇರಿಸ್ಕೊಂಡು ಕುದ್ದಿರುವಂಥ ಸಾಂಬಾರನ್ನ ಅಲ್ಲಿ ಒಗ್ಗರಣೆ ಜೊತೆ ಸೇರಿಸ್ಕೊಂಡು ಎರಡು ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಸ್ಟವ್ ಮೇಲೆ ಸಣ್ಣ ಉರಿಲಿ ಬಿಟ್ಟರೆ ಸೂಪರ್ ಆಗಿರುವಂಥ ಹೆಸ್ರು ಹೆಸರು ಕಾಳಿನ ಸಾಂಬಾರು ಅಥವಾ ಪಸರಟ್ಟಿನ ಸಾಂಬಾರು ಮುದ್ದೆಗೆ, ಅನ್ನಕ್ಕೆ ಸೂಪರ್ ಆಗಿರುವಂಥ ಸಾಂಬಾರು ರೆಡಿ ಆಯಿತು. ಹೆಸರು ಕಾಳು ಸಾಂಬಾರು ಮಾಡೋದು ಹೇಗೆ ಅಂತ ತಿಳ್ಕೊಂಡ್ರಲ್ಲ, ನೀವು ಟ್ರೈ ಮಾಡಿ ಕಮೆಂಟ್ ಬಾಕ್ಸಲ್ಲಿ ಹೇಗೆ ಬಂತು ಅನ್ನೋದನ್ನು ತಿಳಿಸಿ. ಸಬ್ಸ್ಕ್ರೈಬ್ ಮಾಡಿಕೊಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ವೀಡಿಯೋದೊಂದಿಗೆ ಸಿಗ್ತೀನಿ. Thank you for watching. Bye.